गोशने को चुपड़ी चिल्ले आने देखो चुपड़ी चिल्ले आने देखो चुपड़ी चिल्ले आने देखो देखते देखो देखते देखो संजोना क्या हाथों में आने देखो आने देखो चुपड़ी चिल्ले आने देखो चुपड़ी ಕಳೆದ ಮೂವತ್ತು ವರ್ಷಗಳಿಂದ ವಿವಿಧ ಹಂತದ ಹೋರಾಟಗಳನ್ನ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಯ ಕೊಂಡು ಹೋರಾಟ ಮಾಡ್ತಾ ಬಂದಿದ್ದೀವಿ ಕರ್ನಾಟಕ ರಾಜ್ಯದೊಳಗ ಅತ್ಯಂತ ದೊಡ್ಡ ಜಿಲ್ಲೆ ಅದು ಬೆಳಗಾವಿ ಜಿಲ್ಲೆ ಬೆಳಗಾವಿ ಜಿಲ್ಲೆಯೊಳಗ ಅತ್ಯಂತ ದೊಡ್ಡ ತಾಲೂಕು ಯಾವ್ದಾದ್ರು ಇದ್ರ ಅದು ಚಿಕ್ಕೋಡಿ ಹೀಗೆ ಮೂವತ್ತು ವರ್ಷಗಳ ಹಿಂದೆ ಸನ್ಮಾನ್ಯ ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಚಿಕ್ಕೋಡಿಗೆ ಬಂದಾಗ ಚಿಕ್ಕೋಡಿ ಮತ್ತು ಗೋಕಾಕನ್ನ ಜಿಲ್ಲೆ ಮಾಡ್ತೇವ ತಿಳ್ಕೊಂಡು ಆಗಿನ ಟೈಮ್ ಒಳಗ ಎಲ್ಲ ರೈತರತಕ್ಕಂಥದ್ದು ಇದು ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಿದ್ರು ಆದ್ರೆ ಕೆಲವು ಪಟ್ಟಬದ್ದ ಹಿತಾಸಕ್ತಿ ರಾಜಕಾರಣಿಗಳ ಹಿನ್ನಡೆಯಿಂದ ಅವತ್ತು ಆದೇಶ ಆಗಲಿಲ್ಲ ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಹಳಷ್ಟು ಹೋರಾಟಗಳನ್ನ ಸಂಜನಾ ಬಡಿಯರ್ ನೇತೃತ್ವದೊಳಗ ಒಳಗ ಚಂದ್ರಕಾಂತ ಹುಕ್ಕೇರಿ ನೇತೃತ್ವದೊಳಗ ಹೋರಾಟಗಳನ್ನ ಮಾಡ್ತಾ ಬಂದ್ರು ಕೂಡ ಇಲ್ಲಿವರೆಗೆ ಯಾವುದೇ ರೀತಿಯ ಚಿಕ್ಕೋಡಿ ಜಿಲ್ಲೆ ಆಗ್ಲಿಕ್ಕೆ ಹಿಂದೇಟವನ್ನು ಹಾಕ್ತಾ ಇದ್ದಾರೆ ಈ ಸಲ ಅತ್ಯಂತ ಪ್ರಮುಖವಾಗಿರ್ತಕ್ಕಂತ ಹೋರಾಟವನ್ನು ಕೈಕೊಂಡಾಗ ಮತ್ತು ಈ ಚಿಕ್ಕೋಡಿ ಮತ್ತು ಗೋಕಾಕನ್ನು ಹೊರತುಪಡಿಸಿ ಈಗ ಸದ್ಯ ಅತ್ನಿ ಇರ್ಬೋದು ಆಮೇಲೆ ಸಂಸತ್ತಿ ಇರ್ಬೋದು ಬೈಲೊಂಗಲ್ ಇರ್ಬೋದು ಇವರು ನಮಗೂ ಕೂಡ ಜಿಲ್ಲೆ ಬೇಕ ತಿಳ್ಕೊಂಡು ಕೇಳ್ತಿದ್ದಾರೆ ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಮೂವತ್ತು ವರ್ಷಗಳ ಹಿಂದಿನಲ್ಲಿ ಇರ್ತಕ್ಕಂತ ಇತಿಹಾಸವನ್ನ ನಾವು ತೆಗೆದುಕೊಂಡಾಗ ಚಿಕ್ಕೋಡಿ ಪ್ರಾಸ್ತವನ್ನ ಮೊದಲು ಕೊಟ್ಟು ನಂತರದ ಪ್ರಾಸ್ತವನು ಗೋಕಾಕ್ ಕೊಡಬೇಕು ತದನಂತರ ನೀವು ಯಾವ್ಯಾವ ಮಾಡ್ತೀರಿ ನಮ್ಗೆ ಗೊತ್ತಿಲ್ಲ ಭೌಗೋಳಿಕವಾಗಿರ್ತಕ್ಕಂತ ಶೈಕ್ಷಣಿಕವಾಗಿರುವಂತಹ ಆಮೇಲೆ ಈ ಚಿಕ್ಕೋಡಿ ಒಳಗೆ ಇರ್ತಕ್ಕಂತ ಎಲ್ಲಾ ಅರ್ಹತೆಗಳನ್ನು ಏನು ಹೊಂದಿದ್ರ ಇಲ್ಲಿರ್ತಕ್ಕಂಥದ್ದು ಕಳೆದ ಇಪ್ಪತ್ತೆರಡು ವರ್ಷಗಳ ಹಿಂದೆ ಈಗ ಇಷ್ಟೆಲ್ಲಾ ಹೋರಾಟಗಳನ್ನು ಮಾಡಿದ್ರು ಕೂಡ ಈ ಸಲ ಬೆಳಗಾವಿಯ ಚಳಿಗಾಲ ಅಧಿವೇಶನದೊಳಗ ಇದೇ ತಿಂಗಳ ಎಂಟನೇ ತಾರೀಕಿನಿಂದ ಆ ಅಧಿವೇಶನ ಪ್ರಾರಂಭದಾಗ್ಲು ಕೂಡ ನಾವು ಈ ಬಸವ ವೃತ್ತದೊಳಗೆ ಹನ್ನೆರಡನೇ ದಿವಸದ ಹೋರಾಟ ನಮ್ದು ಇವತ್ತಿದ್ರು ಕೂಡ ಘನ ಸರ್ಕಾರ ಸಿನಿಮಾ ಸಿದ್ದರಾಮಯ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಇತ್ತ ಕಡೆಗೆ ಅವರು ಕಣ್ಣು ಹರ್ಸೇ ಇರ್ತಕ್ಕಂಥದ್ದು ನಮ್ಮೆಲ್ಲರ ದುರ್ದೈವದ ಸಂಗತಿ ಈ ಭಾಗದ ಹಳ್ಳಿ ಹಳ್ಳಿಯಲ್ಲಿ ಹಾದಿ ಬೀದಿಯಲ್ಲಿ ಹೋಗ್ತಕ್ಕಂಥ ನಮ್ಗೆ ಕೇಳ್ತಾ ಇದ್ದಾರೆ ನೀವು ಕೂತು ಹನ್ನೆರಡು ಸಾಥಿ ಜಿಲ್ಲೆ ಬಗ್ಗೆ ಏನಾಯ್ತು ಕೇಳಿದಾಗ ನಮ್ಗೆಲ್ಲ ಹೋರಾಟಗೂ ಉತ್ತರವನ್ನು ಕೊಡದಂತ ನಿಧಿಯಲ್ಲಿ ನಾವಿದ್ದೇವೆ ಇನ್ನೊಂದು ದಿನ ಇವತ್ತು ಕೊನೆ ಹಂತ ನಾವು ಎಲ್ಲ ಜನಪ್ರತಿನಿಧಿಗೆ ಘನ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಚಿಕ್ಕೋಡಿ ಜಿಲ್ಲೆಯನ್ನು ಇವತ್ತು ನೀವು ಘೋಷಣೆ ಮಾಡಿದ್ ನಾವು ನಾಳೆಯಿಂದ ಯಾವ ನಿರ್ಧಾರವನ್ನು ಕೈಕೊಳ್ತೀವಿ ಅಂತಕ್ಕಂಥದ್ದು ಹಿನ್ನಡೆ ಆಗ್ತಕ್ಕಂಥದ್ದು ಗೊತ್ತಾಗ್ತಾ ಇದೆ ಕೊನೆಗೆ ಹೋಗಿ ಈ ಜಿಲ್ಲಾ ಹೋರಾಟ ಸಮಿತಿ ಎಲ್ಲರೂ ಕೂಡ ಇವತ್ತು ನಾವ್ ಏನ್ ನಿರ್ಣಯ ಕಳ್ಕೊಳ್ತಾ ಅಂತೀವಿ ಅಂದ್ರ ನಾವು ಕೊನೆಗೆ ಹೋಗಿ ಚಿಕ್ಕೋಡಿ ಜಿಲ್ಲೆ ಘೋಷಣೆ ನೀವು ಮಾಡದೆ ಓದಿದ್ದಾದ್ರ ಒಂದು ಆತ್ಮಹತ್ಯೆಯ ಸಮೀಪಕ್ಕಾಗ ಹೋಗಿ ಆದ್ರೂ ಕೂಡ ಸರ್ಕಾರಕ್ಕೆ ಎತ್ತರ ಕೊಡ್ತಕ್ಕಂತ ಕಾರ್ಯವನ್ನ ನಾವು ಇವತ್ತಿನಿಂದ ಮಾಡ್ತಾ ಇದೆ ಆ ಹಿನ್ನೆಲೆ ಒಳಗ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಹೆಸರು ಹೀಳ್ತಾ ಇದೆ ಚಿಕ್ಕೋಡಿ ಮೂವತ್ತು ವರ್ಷಗಳ ಇತಿಹಾಸವನ್ನ ಹೋಗ್ಲಾಡಿಸ್ಬೇಕಾದ್ರ ನೀವು ಸಿಹಿ ಸುದ್ದಿಯನ್ನು ಇವತ್ತು ನಮ್ಗೆ ಕೊಡಬೇಕು ಒಂದ್ ವೇಳೆ ಕೊಡದದ್ದು ಓದದ್ದಾದ್ರ ನಮ್ಮ ಸಂಜೀವನ ಬಡಿಯರ್ ಅಧ್ಯಕ್ಷರು ಕಾರ್ಯದರ್ಶಿ ಚಂದ್ರಕಾಂತ್ ಹುಕ್ಕೇರಿ ಅವರು ಯಾವ ನಿರ್ಧಾರವನ್ನು ಕೈಕೊಳ್ತೋಗ್ತಾರೆ ಆ ನಿರ್ಧಾರಕ್ಕೆ ನಾವೆಲ್ಲ ಹೋರಾಟಗೂ ಬಂದಿದ್ದೀವಿ ಇವತ್ತು ವಿಶೇಷವಾಗಿ ಈ ಹೋರಾಟಕ್ಕೆ ನಮ್ ಎಲ್ಲ ನಿವೃತ್ತ ನೌಕರರು ಕೂಡ ಆಗಮಿಸಿ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡ್ಲಿಕ್ಕೆ ಆಗಮಿಸಿದರೆ ನದಾಬ್ ಸರ್ ಇರ್ಬೋದು ದಿನಕರ್ ಸರ್ ಇರ್ಬೋದು ಕಟ್ಟಿ ಸರ್ ಇರ್ಬೋದು ಹುದ್ದಾರ್ ಸರ್ ಇರ್ಬೋದು ಇವರೆಲ್ಲರೂ ಕೂಡ ತಮ್ಮ ನಿವೃತ್ತಿ ವಯಸ್ಸಿನಲ್ಲಿ ಚಿಕ್ಕೋಡಿ ಜಿಲ್ಲೆಯನ್ನು ನೋಡ್ಬೇಕಂತ ತಿಳ್ಕೊಂಡು ವಿವಿಧ ಹಂತದ ಮಹಿಳಾ ಮನೆಗಳು ಕಟ್ಟಿದ್ದಾರೆ ರೈತ ಸಂಘದ ಹೋರಾಟಗಳು ಕೊಟ್ಟಿದ್ದಾರೆ ಇಲ್ಲಿ ವಿವಿಧ ಹಂತದ ಹೋರಾಟಗಳು ಬೆಂಬಲ ಕೊಟ್ಟಿದ್ದಾರೆ ಈಗಾದ್ರೂ ಕೂಡ ಸರ್ಕಾರ ಎಚ್ಚರಿಕೆ ಕೊಟ್ಟು ಈ ಜಿಲ್ಲೆಯನ್ನು ಇವತ್ತು ಘೋಷಣೆ ಮಾಡಬೇಕು ಅಂತಕೊಂಡು ನಾ ನಿಮ್ಮ ಮಾಧ್ಯಮದ ಮುಖಾಂತರ ನಾ ವಿನಂತಿಯನ್ನು ಮಾಡ್ಕೊತ ಇದ್ದೇನೆ ಈಗ ನಾವು ಇಪ್ಪತ್ತೈದು ವರ್ಷದಿಂದ ಸಜ್ಜು ಪಡೆಯ ನೇತೃತ್ವದಲ್ಲಿ ಕೋಟಿ ಜಿಲ್ಲೆ ಬೇಕಂತ ಹೇಳಿ ಸಾಯಕಲ್ದಿಂದ ಹೋರಾಟ ಶುರುವಾಗಿದ್ದ ನಮ್ದು ಅವಾಗ ನಾವು ಕರುಣ್ ಹೋರಾಟ ಮಾಡ್ತಿದ್ದು ಈಗ ನಮ್ಮದ ವಯಸ್ಸಾಗಿ ಅದನ್ನು ಇನ್ನು ಹೋರಾಟನ ಬಿಟ್ಟಿಲ್ಲ ಸರ್ಕಾರ ಅಷ್ಟು ಹೇಳ್ಕೊಟ್ ಹೊಂಟೈತಿ ಮತ್ ಸರ್ಕಾರ ಏನ್ ಹೇಳ್ತ ಅಂದ್ರ ಚುನಾವಣೆ ಪೂರ್ವ ನಮ್ ಸರ್ಕಾರ ಬಂದ್ಕೊಳ್ಳಿ ಮೊದ್ಲೇ ಕೆಲಸ ಚಿಕ್ಕೋಡಿ ಜಿಲ್ಲಾ ಮಾಡೋದು ಎರಡೂವರೆ ವರ್ಷ ಈಗ ಸುದರಡನೇದ ಮೂರ್ನೇದ್ ಅಧಿವೇಶನ ಬರೋಕೆ ಆಗೋದ್ ಮೂರ್ ಅಧಿವೇಶನ ಆದ್ರ ಸುದಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಕ್ತಾ ಇರ್ಲಿಲ್ಲ ಅದಕ್ಕೆ ಏನೈತಿ ಮದ್ ಬರುವ ಉಗ್ರ ಹೋರಾಟ ಮಾಡೋಕಿಂತ ಮುಂದೆ ನಮ್ಗೆ ಯಾಕೋ ಯಾಕ ಬದುಕು ಈಗಾಗಲೇ ಸ್ವಾಮೀಜಿಗಳು ಹೋದ್ರು ಸಂದಪುಳು ಹೋದ್ರು ಹತ್ಯಾಗೋದು ಸಾಕಷ್ಟು ಜನ ಹೋರಾಟಗಾರ ಹೋದ್ರೆ ನಾವು ಬಲಿಕಡೆ ಏನ್ ಸಾಧನೆ ಮಾಡಕ್ ಆಗ್ತಿದ್ವಿ ನಮ್ ಮಾತಿ ಬೆಲೆ ಅದೇ ಬಿದಿ ಬೆಲೆ ಜನ ಕೆಳತಾರ ಏನ ನಿಮ್ ಹೋರಾಟ ಹೋರಾಟ ಕೇಳ್ತಾರ್ರಿ ಉತ್ತರ ಕೂಡ ನಾಚಿಕೆ ಆಗ ನಾಚಿಕೆ ಬರೋದ್ ನಮ್ಗೆ ಬದುಕ ಆಗೈತಿ ಅದಕ್ಕೆ ನಾವ್ ಯಾನ ಈಗ ಸ್ವರ್ಗ ಹೇಳ ಕೊನೆ ಗೊತ್ತೇನ ಬಹುತೇಕ ನಾವ್ ಯಾರು ಆತ್ಮಹತ್ಯೆ ನಿರ್ಣಯ ತಗೊಂಡು ಒಂದ್ ಪತ್ರ ಕೌನ್ಸಿಲ್ ವಿಚಾರ ಮಾಡಕ್ ಮಾಡಕತ್ತಿದ್ವು ಅದನ್ನ ಕೂಡ್ಲೇ ನಾವು ನಿರ್ಣಯ ತಗೋತಂತ ಹೇಳಿಟ್ಟ